ಓಯ್, ನಾವು ಸಣ್ಣವರಿದ್ದಾಗ ಆಗ್ತಿದ್ದ ಸ್ಕೂಲ್ ಡೇಗಳು ಎಷ್ಟು ಚಂದ ಇತ್ತಲೇನಾ?
ಏ ಹೌದಲ್ಲ, ನಮ್ಮ ಶಾಲೆಯ ಸ್ಕೂಲ್ ಡೇ ದಿನಗಳ ನೆನಪುಗಳೇ ಚಂದ. ಒಂದು ತಿಂಗಳ ಮುಂಚೆ ಹುಡುಗಿಯರಿಗೆ ಡ್ಯಾನ್ಸ್ ಕಲಿಸ್ಲಿಕ್ಕೆ ಶುರು ಆದ್ರೆ ನಮಗೆ ಗ್ರೌಂಡಲ್ಲಿ ಕ್ರಿಕೆಟ್ ಆಡುವುದೇ ಒಂದು ಮಜಾ ಇತ್ತು.
ಹಾ, ಹೊಸ ಬಟ್ಟೆ ತಗೊಳಕ್ಕೆ ದುಡ್ಡಿರ್ತಾ ಇರ್ಲಿಲ್ಲ. ಅಮ್ಮನ ಹಳೆ ಸೀರೆಯನ್ನ ಹೊಲಿಸಿ ನಮ್ಗೆ ಹೊಸ ಹೊಸ ಬಟ್ಟೆಯನ್ನ ಮಾಡ್ತಾ ಇದ್ದೆವು.
ಸ್ಕೂಲ್ ಡೇ ದಿನ ಅಂದ್ರೆ ಏನೋ ಒಂದು ಚಂದ ಇತ್ತು ಮಾರೆ. ಎರಡು ದಿನಗಳ ಮುಂಚೆ ತಳಿರು ತೋರಣಗಳನ್ನು ಕಟ್ಟಿ ಶಾಲೆಯನ್ನು ಜಿಗ್ಗ ಮಾಡ್ತಾ ಇದ್ದೆವು. ನಾಳೆ ಸ್ಕೂಲ್ ಆದ್ರೆ ಉಂಟಲ್ಲ, ಇವತ್ತು ರಾತ್ರಿ ನಿದ್ದೆನೇ ಬರ್ತಾ ಇರಲಿಲ್ಲ. ಬೆಳಿಗ್ಗೆ ಸಮಾರೋಪ ಸಮಾರಂಭ ಶುರು ಆದ್ರೆ ಮುಗಿಯುವ ತನಕ ನಾವು ಫುಲ್ಲು ಕೆಲಸದಲ್ಲಿ ಬ್ಯುಸಿ ಇರ್ತಾ ಇದ್ದೆವು.
ಹಾ ಹಾ, ಶಾಲೆಯ ಸ್ಕೂಲ್ ಡೇ ದಿನವನ್ನ ಲೆಕ್ಕ ಹಾಕ್ತಾ ಇದ್ದ ಆ ನೆನಪುಗಳು ಎಷ್ಟೊಂದು ಚಂದ ಅಲ್ಲ? ಮತ್ತೆ ಉಂಟಲ್ಲ, ಸೀರೆ ಉಟ್ಟು ಡ್ಯಾನ್ಸ್ ಮಾಡುವಾಗ ನಾವು ಜಾರಿ ಬಿದ್ದ ಆ ಕ್ಷಣವನ್ನ ಮರಿಲಿಕ್ಕೇನೆ ಸಾಧ್ಯ ಇಲ್ಲ. ಬಾನಿನಿಂದ ಓಡಿ ಬಂದ ಚಂದಮಾಮ ಈ ಪದ್ಯಕ್ಕೆ ಪ್ರತಿ ವರ್ಷ ಡ್ಯಾನ್ಸ್ ಮಾಡ್ತಾ ಇದ್ದೆವು. ಒಂಥರ ಗೌಜಿ ಇತ್ತು ಮಾತ್ರ.
ಕಾರ್ಯಕ್ರಮ ಎಲ್ಲ ಕಲ್ದ ಮೇಲೆ ಮಾರನೇ ದಿನ ಉಂಟಲ್ಲ, ಬಿದ್ದಿದ್ದ ಕಸ ಹೆಕ್ಕುವಾಗ ಏನೋ ಒಂದು ಬೇಸರ ಆಗ್ತಾ ಇತ್ತು. ಛೇ, ಇಷ್ಟು ದಿನ ಕಾಯ್ತಾ ಇದ್ದ ಸ್ಕೂಲ್ ಡೇ ದಿನ ಕಲ್ದು ಹೋಯ್ತಲ್ಲ ಅಂತ ಹೇಳಿ. ಏನೇ ಹೇಳಿ ನಮ್ಮ ಬಾಲ್ಯದ ದಿನಗಳ ಶಾಲೆಯ ಸ್ಕೂಲ್ ಡೇ ಎಷ್ಟೊಂದು ಚಂದ ಅಲ್ಲ ಮಾರೆ.